ನೂತನ ಮನೆಯೋಪುರೇಷನ್ ಬೆಳಗ್ಗೆ ಜಗಿಸಿದ್ರು ತದನಂತರ ಎಲ್ಲ ಕಾರ್ಯಕ್ರಮ ಎಲ್ಲ ಮುಗಿದ್ಮೇಲೆ ಸುಮಾರು ರಾತ್ರಿ ಹತ್ತು ನಲವತ್ತೈದು ಹನ್ನೊಂದು ಗಂಟೆ ಸುಮಾರಿಗೆ ಮೇಲ್ನೋಟಕ್ಕೆ ಅನಿಲ ಸೋರಿಕೆಯಿಂದ ಇದು ಸ್ಫೋಟ ಕಾಣುತ್ತೆ ಒಳಗಡೆ ಫುಲ್ಲು ಡಿಂಕಿಯನ್ನು ತುಂಬಿಕೊಂಡು ಎಲ್ಲರೂ ಹೊರಗಡೆ ಹೋಗಿ ಬಂದಿ ಆರಾಟ ಚಿರಾಟ ನೋಡಿ ಸುತ್ತಮುತ್ತ ನಮ್ಮ ಮುಗಿನ ಗ್ರಾಮಸ್ಥ ಸೇರಿ ಅವ್ರನ್ನ ಮೊದಲು ಆಸ್ಪತ್ರೆಗೆ ಸೇರಿಸಿದ್ದು ಪ್ರಥಮ ಚಿಕಿತ್ಸೆ ಕೊಡಿಸಿ ನಂತರ ಅಲ್ಲಿಂದ ಕೊಲಂಬಿಯಾಗಿ ಕರ್ಕೊಂಡು ಹೋಗಿ ಕೊಲಂಬಿಯಿಂದ ಮತ್ತೆ ಇಲ್ಲಿ ಪ್ರಥಮ ಮತ್ತೊಂದು ಹಂತದ ಪ್ರಥಮ ಚಿಕಿತ್ಸೆ ಮುಗಿಸಿ ಅವನ ಎಸ್ ಆಸ್ಪತ್ರೆಗೆ ಇದು ಮಾಡಿದ್ವಿ ಏನು ಇದರಿಂದಿನ ಕಾರಣ ಎಕ್ಸಾಕ್ಟಾಗಿ ಏನು ಅಂತದ್ದು ಅಂತ ಗೊತ್ತಾಗ್ತಾ ಇಲ್ಲ ಬಟ್ ಮೇಲ್ನೋಟಕ್ಕೆ ಅನಿಲ ಸೋರಿಕೆಯಿಂದ ಇದಾಗಿರೋ ಪ್ರಕರಣ ಅಂತ ನಮ್ಗೆಲ್ಲರಿಗೂ ಅನಿಸ್ತದೆ ಈಗ ಒಳಗಡೆ ಎಲ್ಲ ಸುತ್ತ ಸುತ್ತಿದೆ ಒಂದಷ್ಟು ಎಲ್ಲ ಬರ್ನಿಂಗ್ ಆಗಿದೆ ಅದು ಬೆಂಕಿ ಯಾವ ರೀತಿ ಕಾಣಿಸ್ಕೊಂಡು ಅಂತ ಬೆಂಕಿ ಯಾವುದೇ ಒತ್ತು ಹೆಚ್ಚಿನ ಒತ್ತಡದಿಂದ ಇರಲಿಲ್ಲ ಆದರೆ ಮಾಮೂಲಿ ಗ್ಯಾಸ್ ಸಡನ್ ಆಗಿ ಬೆಂಕಿ ಬಿದ್ದಾಗ ಯಾವ ರೀತಿ ಸ್ಫೋಟ ಆ ರೀತಿ ಹಿಂದೆಗಡೆ ಕಿಟಕಿ ಗಾಜು ಸಹ ನಮಗೆ ಹೊಡೆದಿದೆ ಅದರ ಪ್ರೆಷರ್ನಿಂದ ಹಿಂದೆ ಕಿಟಕಿ ಗಾಜು ಸಹ ಹೊಡೆದಿದೆ ಮತ್ತು ಎಲ್ಲಿ ಅವಕಾಶ ಇದೆ ಹಿಂದೆ ಕಿಟಕಿಲು ಸಹ ನಮಗೆ ಬೆಂಕಿಗಳು ಕಾಣಿಸ್ತಾ ಇದಾಗಿದೆ ಬಟ್ ಏನು ಅವರು ಒದರಿ ಒದಿಕೆ ಹಾಕೊಂಡು ಮಲಗಿದ್ರು ಚಾಪೆ ಆಗಿರ್ಬೋದು ರೊಗ್ ಆಗಿರ್ಬೋದು ಪ್ರತಿಯೊಂದಕ್ಕೂ ಅಗ್ಗೆ ತಗಿ ಅದು ಜಾಸ್ತಿನೇ ತೀವ್ರತೆ ಇದಾಗಿ ಅವರು ತುಂಬಾ ಇದೆ ಇಬ್ಬರಿಗೆ ತುಂಬಾನೇ ಗಂಭೀರವಾಗಿ ಗಾಯಗಳು ಸಹ ಆಗಿದೆ ಕೆಲಸ ಮಾಡ್ತಿದ್ರು ಸರ್ ಇವರು ವೃತ್ತಿಯಲ್ಲಿ ವ್ಯವಸಾಯ ಮತ್ತು ನೇಕಾರಿಕೆ ಎರಡೂ ಮಾಡ್ತಾರೆ ರವಿಕುಮಾರ್ ಅಂತ ಅವರ ಶ್ರೀಮತಿಯವರು ಮಾಮೂಲಿ ಮನೆ ಮನೆ ಕೆಲಸನೇ ಮಕ್ಕಳು ಮಗ ಒಬ್ಬ ಎಂಟನೇ ತರಗತಿ ಓದ್ತಿದ್ದ ಇನ್ನೊಬ್ಬ ಐದನೇ ತರಗತಿಯನ್ನು ಓದ್ತಾ ಇದ್ದಾರೆ ಅವರ ಗೋಪ್ರವೇಶಕ್ಕೆ ಬಂದಿದ್ದ ನೆಂಟರು ಅವರ ಚಿಕ್ಕಮ್ಮ ಅನಿಸ್ ಏನವರು ಮನೆಯವರಿದ್ದಾರೆ ಅನಿಸ್ ಅವರ ಚಿಕ್ಕಮ್ಮ ಮತ್ತೆ ಅವರ ಮಗಳು ವರ್ಷಿತಾ ಅಂತ ಅವರಿಬ್ರು ಸಹ ಒಟ್ಟು ಆರು ಜನ ಇಲ್ಲೇ ತಂಗಿದ್ರು ಅದಾದ ನಂತರ ಈ ರೀತಿ ಆದಮೇಲೆ ಈಗ ಆರು ಜನಕ್ಕೂ ಸಹ ಗಾಯಗಳಾಗಿದ್ದಾವೆ ಇಬ್ಬರಿಗೆ ರವಿಕುಮಾರ್ ಮತ್ತೆ ಚಿರಂತ್ಗೆ ಸ್ವಲ್ಪ ಗಂಭೀರ ಗಾಯಗಳೇ ಆಗಿದ್ದಾವೆ ಗುರುದೇವ್ ಅಂತ ಇಲ್ಲ ಗಾಜವಾಡಿ ಗ್ರಾಮ ಬಂದಾಗ ರವಿಕುಮಾರ್ ಅವ್ರ ಮಿಸಸ್ನೆಲ್ಲ ಕರ್ಕೊಂತ ಇದ್ರು ರವಿಕುಮಾರ್ ಅವ್ರ ಮಗ ಹರ ಕೊಟ್ಟಿದ್ರು ಆಂಬುಲೆನ್ಸ್ ಫೋನ್ ಹಾಕಿ ಆಂಬುಲೆನ್ಸ್ ಆಂಬುಲೆನ್ಸ್ ಇಂದ ಸೀದಾ ಹಾಕಿರ್ತಾರೆ ಯಾವ ರೀತಿ ಇತ್ತು ಸರ್ ನೀವು ನೋಡಿದಾಗ ಅವ್ರ ಪರಿಸ್ಥಿತಿ ಪರಿಸ್ಥಿತಿ ಕಾಲೆಲ್ಲ ಕೊಂದು ಎಲ್ಲ ಇದಾಗ್ಬಿಟ್ಟಿತ್ತು ಎಲ್ಲ ಕೆಡ್ಡಾಗ್ಬಿಟ್ಟಿತ್ತು ಅದರಲ್ಲಿ ನಿಂತ್ಕೊಳ್ಳೋಕ್ಕೆ ಶಕ್ತಿಲ್ಲ ಕುತ್ಕೊಳ್ಳೋಕ್ಕೆ ಶಕ್ತಿಲ್ಲ ಆಗಿಬಿಟ್ಟು ಎಲ್ಲ ಸುಟ್ಕಾಯಿಗಳಾಗ್ಬಿಟ್ಟು ಸುಟ್ಕಾಯಿ ಆಗ್ಬಿಟ್ಟಿದ್ದು ಸೀದಾ ಹಾಕೋದಿಲ್ಲ ಹ್ಞೂ ಏನು ಅವತ್ತು ಗ್ರೂಪ್ ರೇಷ ಮಾಡಿ ಮಲಗಿದ್ರ ಏನು ಗ್ರೂಪ್ ರೇಷ ಮಲಗಿದ್ರು ಸರ್ ಅದು ತೋರೆ ಮಲಗಿರೋದು ಹತ್ತು ಹನ್ನೊಂದು ಹನ್ನೊಂದು ಗಂಟೆ ಒಳಗೆ ಎಷ್ಟು ಜನ ಇದ್ದರಣ್ಣ ಅವರು ಸರ್ ಆರು ಜನ ಇದ್ರು

ಈಗ ಪರಿಸ್ಥಿತಿ ಚಿದ್ದಾಜನಕ್ಕೆ ಹೋಗಿದೆಯಾ ಚಿಕಿತ್ಸೆ ತಗೊಂಡಿದ್ದಾರಾ ನಿಮ್ಮ ಹೆಸರು